ಚಾಲುಕ್ಯರ ನಾಡಿನ ಬಾದಾಮಿಯ ಅಗಸ್ತ್ಯ ಋಷಿಮುನಿಗಳ ಕೋರಿಕೆಯೊಂದಿಗೆ ಬಾದಾಮಿ ಸಮೀಪ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿ ಭಕ್ತರಿಗೆ ಪವಾಡಗೈಯುತ್ತಿರುವ ಪವಾಡ ಸದೃಶ ಕಾಣಿ ಲಕ್ಷ್ಮೀದೇವಿಯ ವಿಶೇಷ ವರದಿ ಇದು. ಹೌದು, ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ಕಾಲದ ಅಗಸ್ತ್ಯ ಋಷಿಮುನಿಗಳ ಅಭಯ ಮತ್ತು ಕೋರಿಕೆಯಂತೆ ಕೊಲ್ಲಾಪುರ ಮಹಾಲಕ್ಷ್ಮಿ ಬಾದಾಮಿ ತಾಲೂಕಿನ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿದ್ಲು. ಬಾದಾಮಿ ತಾಲೂಕಿನ ಕರಡಿಗುಡ್ಡ ಗ್ರಾಮದ ಕಮಲದಿನ್ನಿ ಎನ್ನುವವರ ಕುಟುಂಬದಲ್ಲಿ ಉಳಿದು ಅವರಿಗೆ ಗೊತ್ತಿಲ್ಲದೆ ಅವರದ ಮನೆತನದ ಬೆಳೆಗಳನ್ನ ದುಪ್ಪಟ್ಟು ಬರುವುದ ರೀತಿಯಲ್ಲಿ ಬೆಳೆಸುವುದು, ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸುವುದು, ನಡೆದು ಅವರ ಅಚಾತುರ್ಯವೋ ಏನೋ ಸಿಟ್ಟಿನಿಂದ ಅವರಾಡಿದ ಮಾತುಗಳಿಂದ ಬೇಸರವಾಗಿ ಮುಂದೆ ಕರಡಿಗುಡ್ಡದ ಪ್ರೇಮಕ್ಕ ತುಡುಬಿನ ಎಂಬುವವರ ಜಮೀನಿನಲ್ಲಿ ಬೃಹತ್ ಗಾತ್ರದ ಒಣಸೆ ಮರದ ಕೆಳಗೆ ನೆಲೆಯೂರುದ್ಲು ಎಂಬ ಪ್ರತೀತಿ ಇದೆ. ಅಂದಿನಿಂದ ಪ್ರೇಮಕ್ಕ ತುಡುಬಿನವರ ಅತ್ತೆ ಕಾಣಿ ಲಕ್ಷ್ಮೀದೇವಿಯ ಪೂಜೆ ಮಾಡಲು ಅರ್ಚಕರ ಹಾಗೆ ಕಾಣಿ ಲಕ್ಷ್ಮೀದೇವಿಯ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸುತ್ತಾ ಮುನ್ನಡೆದರು. ಕ್ರಮೇಣ ಕಾಣಿ ಲಕ್ಷ್ಮೀದೇವಿಯ ಪವಾಡ ಕಂಡುಕೊಂಡ ಭಕ್ತರು ತಮ್ಮ ಆರೈಕೆಗಳನ್ನ ಲಕ್ಷ್ಮೀದೇವಿ ಎದುರು ಹೇಳಿ ಪ್ರತಿ ಅಮಾವಾಸ್ಯೆಗೆ ಕರಡಿಗುಡ್ಡದಿಂದ ರಾಮಗುಂಡನ ಬಂಡೆ ಮೂಲಕ ಮುಂದೆ ಸಾಗಿದರೆ ಬರುವುದೇ ಕಾಣಿ ಲಕ್ಷ್ಮೀದೇವಿ. ಮಕ್ಕಳಿಲ್ಲದವರು ಹಾಗೂ ಇತರ ತಮ್ಮ ಸಮಸ್ಯೆಗಳಿಂದ ಬೇಸತ್ತಿರುವವರು ಪ್ರತಿ ಅಮಾವಾಸ್ಯೆಯಂದು ಕಾಣಿ ಲಕ್ಷ್ಮೀದೇವಿಯ ಮೊರೆ ಹೋಗಿ ತಮ್ಮ ಕಷ್ಟ.